ನಾವು ಯಾವಾಗಲೂ ಏನೇ ಒಂದು ಆಹಾರವನ್ನು ಸೇವನೆ ಮಾಡಬೇಕು ಅಂದರೆ ನಾವು ಹೆಚ್ಚಾಗಿ ತಿನ್ನುವುದು ಅನ್ನ. ಈ ಅನ್ನವನ್ನು ನಾವು ಯಾವ ಅಕ್ಕಿಯಿಂದ ನಾವು ತಯಾರಿಸ್ತಿದ್ದೀವಿ ಅಂದರೆ ಬಹುಶಃ ಬಹಳಷ್ಟು ಜನರು ನಾವು ಬಿಳಿ ರೈಸ್, ವೈಟ್ ರೈಸ್ ಅಂದರೆ ಸೋನಾ ಮಸೂರಿನೇ ಅತಿ ಹೆಚ್ಚಾಗಿ ಬಳಸ್ತಾ ಇದ್ದೀವಿ. ಮುಂಚೆ ಬಳಸ್ತಾ ಇದ್ದಿದ್ದಂತಹ ಕೆಲವೊಂದು ಸಿರಿಧಾನ್ಯಗಳನ್ನು ಸಹ ಇತ್ತೀಚೆಗೆ ಬಹಳಷ್ಟು ಕಡಿಮೆ ಮಾಡ್ಕೊಂಡಿದ್ದೀವಿ. ಹಾಗಾಗಿ ಎಷ್ಟೋ ತರಹದ ಆರೋಗ್ಯ ಸಮಸ್ಯೆಗಳನ್ನ ನಾವು ಎದುರಿಸ್ತಾ ಇದ್ದೀವಿ. ಅದು ಅಲ್ದಿರ ಮಕ್ಕಳಿಗೆ ಬೇಗ ಸುಸ್ತಾಗೋದು, ಸ್ಟ್ರೆಂತ್ ಇಲ್ಲ, ಸ್ಟ್ಯಾಮಿನಾ ಇಲ್ಲ, ಇಮ್ಯುನಿಟಿ ಇಲ್ಲ, ಈ ಎಲ್ಲ ಸಮಸ್ಯೆಗಳು ಬರ್ತಾಯಿದೆ. ಹಾಗಾಗಿ ಎಲ್ಲ ಕಡೆ ರಿಸರ್ಚ್ ಮಾಡ್ತಾ ರಿಸರ್ಚ್ ಮಾಡ್ತಾ ದಯಾನಂದ್ ಅವರು ಬಹಳಷ್ಟು ಅಕ್ಕಿಗಳನ್ನ ನಿಮಗೆ ಪರಿಚಯ ಮಾಡಿ ಈಗಾಗಲೇ ಎಷ್ಟೋ ಜನರು ನಮ್ಮ ಈ ಹಳೆಯದಾದಂತಹ ನಾಟಿ ಅಕ್ಕಿಗಳ ಸೇವನೆಯನ್ನು ಶುರು ಮಾಡಿದ್ದಾರೆ. ಮತ್ತು ಅದರಿಂದ ಎಷ್ಟೋ ತರಹದ ಆರೋಗ್ಯದ ಸಮಸ್ಯೆಗಳನ್ನ ಕಡಿಮೆ ಮಾಡಿಕೊಂಡು ಆರೋಗ್ಯವನ್ನು ಬಹಳಷ್ಟು ಒಳ್ಳೆ ರೀತಿಯಲ್ಲಿ ವೃದ್ಧಿಸ್ಕೊಂಡಿದ್ದಾರೆ. ಇವತ್ತಿನ ಅಕ್ಕಿ ನಾನು ಪರಿಚಯ ಮಾಡಿಸ್ಕೊಡ್ತಾ ಇದ್ದೀನಿ ನಿಮಗೆ. ತುಂಬ ಸ್ಪೆಷಲ್ ಅಕ್ಕಿ. ಕೊಲೆಸ್ಟ್ರಾಲ್ ಇರೋರಿಗೆ, ಕಿಡ್ನಿ ಸ್ಟೋನ್ಸ್ ಇರೋರಿಗೆ, ಗರ್ಭಿಣಿಯರು ಮತ್ತು ಬಾಣಂತಿಯರು, ರಕ್ತಹೀನತೆಯಿಂದ ಬಳಲ್ತಿರೋರು, ಕಿಡ್ನಿಯ ಎಲ್ಲ ತರಹದ ಸಮಸ್ಯೆಗಳಿಂದ ಬಳಲ್ತಿರೋರ್ಗಾಗಲಿ, ಅಥವಾ ಇಮ್ಯುನಿಟಿ ಕಡಿಮೆ ಇರಬಹುದು, ಸ್ಟ್ಯಾಮಿನಾ ಕಡಿಮೆ ಇರಬಹುದು, ಯಾವುದೇ ರೀತಿಯ ಗ್ಯಾಸ್ಟ್ರಿಕ್ ಸಮಸ್ಯೆ ಇರಬಹುದು, BP sugar ಇರಬಹುದು, ಇವೆಲ್ಲವನ್ನು ಅತ್ಯಂತ ಒಳ್ಳೆಯ ರೀತಿಯಲ್ಲಿ ಔಷಧೀಯ ಗುಣಗಳನ್ನು ಕೊಡುತ್ತಾ ಅದೆಲ್ಲವನ್ನು ನಿಯಂತ್ರಿಸುವಂತಹ ಅನ್ನವನ್ನು ನಾವು ಸೇವನೆ ಮಾಡಿದ್ರೆ ಹೇಗಿರುತ್ತೆ ಪ್ರತಿದಿನ? ಎಂತಹ ಅದ್ಭುತವಾದಂತಹ ಅಕ್ಕಿ ಇರಬಹುದಲ್ವ ಅಕ್ಕಿ. ಬನ್ನಿ ನೋಡೋಣ. ಅದೇನೇ ರಕ್ತಸಾಲೆ ಅಂತ ಕರಿತೀವಿ. ಈ ರಕ್ತಸಾಲೆ ಅಕ್ಕಿಯು ಬಂದು ಕೆಂಪಗಿರುತ್ತೆ. ಇದರಲ್ಲಿ ನಾರಿನಂಶ ಅತಿ ಹೆಚ್ಚಾಗಿರೋದ್ರಿಂದ ಆ್ಯಂಟಿ ಆಕ್ಸಿಡೆಂಟ್ಸ್ ಎಲ್ಲ ತುಂಬ ಎಕ್ಸಲೆಂಟ್ ಆಗಿರುತ್ತೆ ಇದರಲ್ಲಿ. ಮತ್ತು ಕಾನ್ಸ್ಟಿಪೇಷನ್ನಿಂದ ಬಳಲೋದೇ ನಾವು ಯಾವಾಗ ನಮ್ಮ ದೇಹದಲ್ಲಿ ನಾರಿನಂಶ ಕಡಿಮೆ ಆಗುತ್ತೋ ಆಗ. ಹಾಗಾಗಿ ಆ ನಾರಿನಂಶನ ಒಳ್ಳೆಯ ರೀತಿಯಲ್ಲಿ ನಮ್ಮ ದೇಹಕ್ಕೆ ಕೊಡುವಂತಹ ಅಕ್ಕಿ ಈ ಅಕ್ಕಿ. ಈ ಅಕ್ಕಿಯಿಂದ ನಾವು ಗಂಜಿ ಮಾಡಬಹುದು, ಅನ್ನ ಮಾಡಬಹುದು, ಪಾಯಸ ಮಾಡಬಹುದು, ಕಜ್ಜಾಯ ಕೂಡ ಮಾಡಬಹುದು. ಈ ಅಕ್ಕಿನ ಆಲ್ರೆಡಿ ನಮ್ಮ ಒಂದು 24,000 ಜನರ ಗ್ರೂಪ್ನಲ್ಲಿ ಇದು ಆಲ್ರೆಡಿ ಸೇಲ್ ಆಗಲಿಕ್ಕೆ ಶುರುವಾಗಿದೆ. ಈಗ ನಿಮ್ಮವರೆಗೂ ತಲುಪಿಸ್ಬೇಕು ಅಂತ ಈ ವಿಡಿಯೋ ನಿಮಗಾಗಿ, ಇನ್ಸ್ಟಾಗ್ರಾಮ್, ಯೂಟ್ಯೂಬ್, ಫೇಸ್ಬುಕ್ ಫಾಲೋವರ್ಸ್ಗಾಗಿ. ಈ ಅನ್ನ ನಿಮ್ಮ ಮನೆಯಲ್ಲಿ ಯಾರೇ ಯಾವುದೇ ರೀತಿಯ ಕಾಯಿಲೆಯಿಂದ ಬಳಲ್ತಿದ್ರೆ, BP sugar, pregnant ಇರಬಹುದು, ಬಾಣಂತಿಯರಿರಬಹುದು, ಮತ್ತು ಮಕ್ಕಳಿರಬಹುದು, ಯಾರೇ ಯಾವುದೇ ರೀತಿಯ ಕಾಯಿಲೆಯಿಂದ ಬಳಲ್ತಿದ್ರು ಇಲ್ಲ ಅಂದರೂ ನೀವು ಈ ಅನ್ನದ ಸೇವನೆಯನ್ನು ಮಾಡಿ. ಯಾಕಂದರೆ ಒಂದು ಸಲ ಸ್ಟಾಕ್ ಖಾಲಿ ಆಯಿತು ಅಂದರೆ ಮತ್ತೆ ಇದನ್ನು ನಾವು ನಿಮಗೆ ಸಪ್ಲೈ ಮಾಡಿಸೋದ್ರಲ್ಲಿ ಇನ್ನೊಂದು ವರ್ಷವೂ ಬೇಕಾಗಬಹುದು. ಹಾಗಾಗಿ ಈ ಅನ್ನವನ್ನು ನೀವು ಕೊಂಡ್ಕೊಳ್ಬೇಕು ಅಂದರೆ ಆ್ಯಂಡ್ರಾಯ್ಡಲ್ಲಿ ಪ್ಲೇಸ್ಟೋರ್ ಅಂತ ಬರುತ್ತಲ್ಲ, ಅದರಲ್ಲಿ ನೀವು Ayushya Mandalam ಅಂತ ಕೊಟ್ಟು ನಮ್ಮ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಆ ಆ್ಯಪ್ ಮುಖಾಂತರ ನೀವು ಈ ಅಕ್ಕಿಯನ್ನು ಆರ್ಡರ್ ಮಾಡಬಹುದು. ಅಲ್ಲಿ ಇದರ ಬೀಜಗಳು ಸಹ ಇದೆ. ಯಾರ್ಯಾರು ರೈತರು ನಮ್ಮ ಈ ವಿಡಿಯೋನ ನೋಡ್ತಾ ಇದ್ದೀರೋ ನಿಮ್ಮೆಲ್ಲರಲ್ಲೂ ವಿನಂತಿ, ಈ ಒಂದು ಬೀಜವನ್ನು ಕೊಂಡುಕೊಂಡು ಅದರ ಒಂದು ನಿಮ್ಮ ಗದ್ದೆಯಲ್ಲಿ ಹಾಕಿ ಅದರಿಂದ ಈ ಒಂದು ಫಲವನ್ನು ನಮ್ಮವರೆಗೂ ನೀವು ತಲುಪಿಸಬಹುದು. Ayushya Mandalamಗೆ ಕಸ್ಟಮರ್ ಕೇರ್ಗೆ ಫೋನ್ ಮಾಡಿ, ನಂಬರ್ ಇರುತ್ತೆ ನಿಮಗೆ, ಆ್ಯಪ್ನಲ್ಲೇ ಸಿಗುತ್ತೆ ನಂಬರು.
ಕಸ್ಟಮರ್ ಸಪೋರ್ಟ್ಗೆ ಮೆಸೇಜ್ ಮಾಡ್ಬೋದು.
ಕಸ್ಟಮರ್ ಸಪೋರ್ಟ್ಗೆ, ಹೌದು, ಕಸ್ಟಮರ್ ಕೇರ್ ಅಂತ ಇಲ್ಲ ನಮಗೆ, ಕಸ್ಟಮರ್ ಸಪೋರ್ಟ್ ಅಷ್ಟೇ ಇರೋದು. ದಯಾನಂದ್ ಅವ್ರು ಆನ್ಸರ್ ಮಾಡ್ತಾರೆ ಅಥವಾ ದೀಪಕ್ ಅವ್ರು ಆನ್ಸರ್ ಮಾಡ್ತಾರೆ, ಅವರಿಬ್ಬರೇ ಇರೋದು. ಹಾಗಾಗಿ ನೀವು ಮೆಸೇಜ್ ಮಾಡಬಹುದು, ನಮ್ಮನ್ನ ಪರ್ಸ್ನಲಾಗಿ ಕಾಂಟ್ಯಾಕ್ಟ್ ಮಾಡಬಹುದು. ರೈತರು ಈ ಒಂದು ಬೀಜವನ್ನು ತಗೊಂಡು ನೀವು ಬೆಳೆದು ಅದನ್ನು ನೀವು
ಇಲ್ಲ, ಅದ್ರಲ್ಲಿ ಆ್ಯಪಲ್ಲಿ ಉಂಟು, ಬಟ್ ಆ್ಯಪ್ ಸಪ್ರೇಟ್ ಭತ್ತಕ್ಕೋಸ್ಕರ ಒಂದು ಇದಿದೆ ಆ್ಯಪ್.
ಅದೇ ಭತ್ತನ ಕೊಂಡ್ಕೊಂಡು ನೀವು ಮಾರೋದಕ್ಕೆ ನಮ್ಮ ಮೂಲಕ ನೀವು ಅದನ್ನು ಮತ್ತೆ ಮಾರಿದ್ರೆ ನಮ್ಮ ಎಲ್ಲ ಫಾಲೋವರ್ಸ್ಗೆ ನಾವು ಅದನ್ನು ಸಪ್ಲೈ ಮಾಡಬಹುದು. ಮತ್ತು ಹುಷಾರಾಗಿ ನೋಡಿಕೊಂಡು ಇದನ್ನು ಆರ್ಡರ್ ಮಾಡಿ. ಅಲ್ಲಿ ರಕ್ತಸಾಲಿ ಭತ್ತ ಅಂತ ಇದೆ, ರಕ್ತಸಾಲಿ ಅಕ್ಕಿ, ಅನ್ನ ಮಾಡುವಂತಹ ಅಕ್ಕಿ ಅಂತ ಇದೆ. ಸೊ ಅನ್ನ ಮಾಡುವಂತಹ ಅಕ್ಕಿ ಅದನ್ನು ನೀವು ಕೊಂಡುಕೊಂಡು ಅನ್ನ ಮಾಡಿ. ಬೀಜ ಬೇಕಾಗಿರೋರು ಭತ್ತ ಅಂತ ಇದೆ, ಅದನ್ನು ಕೊಂಡುಕೊಂಡು ನೀವು ಕೃಷಿ ಮಾಡಿ. ಇದನ್ನು ಆರ್ಡ್ರ್ ಮಾಡುವಾಗ ಯಾವುದೇ ರೀತಿಯ ಸಮಸ್ಯೆ ಎದುರಾದಲ್ಲಿ ನೀವು ಕಸ್ಟಮರ್ ಸಪೋರ್ಟ್ಗೆ ನೀವು ಕಾಂಟ್ಯಾಕ್ಟ್ ಮಾಡಬಹುದು. ದಯಾನಂದ್ ಅವರು ಮತ್ತು ದೀಪಕ್ ಅವರು ನಿಮ್ಮ ಎಲ್ಲ ಡೌಟ್ಸ್ನ, ಎಲ್ಲ ಕನ್ಫ್ಯೂಷನ್ಸ್ನ, ಏನೇ ಒಂದು ಪ್ರಾಬ್ಲಮ್ಸ್ನ ಅವ್ರು ನಿಮಗೆ ರಿಸಾಲ್ವ್ ಮಾಡಿ ಕೊಡ್ತಾರೆ. Thank you.